ರೈಟ್ ಸೈಡು ವಾಯ್ಸ್ ಹಿಡಿತತೆ, ನಾಲಿಗೆ ದಪ್ಪ ಆಗುತ್ತೆ, ಶುಗರ್ ಐತೆ.
ಮಾತಾಡಲಿಕ್ಕೆ ಕಷ್ಟ ಆಗ್ತದಾ?
ಹ್ಞೂ, ಸ್ವಲ್ಪ ಕಷ್ಟ, ಸುಸ್ತೈತೆ ಸರ್.
ಸುಸ್ತಾಗ್ತಾನೆ, ವೀಕ್ನೆಸ್.
ಶುಗರ್.
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ಪಾದಕ್ಕೆ ಬಂದಿದ್ದಾನೆ. ನಾರಾಯಣಪ್ಪ ಅವರ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ ಸ್ವಾಮಿ. ನೀನು ಸೌಖ್ಯ ಕೊಡುವ ದೇವರು, ಸೌಖ್ಯದಾಯಕನು, ಬಿಡಿಸುವಂತ ದೇವರಾಗಿದ್ದ ಕರ್ತನೆ. ಇವರ ಮೇಲೆ ಕರುಣೆ ತೋರಿಸು, ಇವರ ಮೇಲೆ ಮನ ಮರುಗಬೇಕಾ ಕರ್ತನೆ ಕೇಳ್ಕೊಳ್ತಾ ಇದ್ದೇನೆ ಸ್ವಾಮಿ. ಎಲ್ಲ ಶುಗರನ್ನು ಇವರ blood ಇಂದ ಹೊರ ದೊಬ್ಬುತ್ತಾ ಇದ್ದೇನೆ, ಇವರ ಶರೀರದ ಹೊರ ದೊಬ್ಬುತ್ತಾ ಇದ್ದೇನೆ. Spirit of diabetic out in the name of Jesus. Spirit of paralytic out in the name of Jesus. ಆ ಪ್ಯಾರಲಿಟಿಕ್ ದುರಾತ್ಮದ ಹಿಡಿತ ಈಗಲೇ ಲೂಸ್ ಮಾಡ್ತಾ ಇದ್ದಾನೆ. ನಾಲಿಗೆ ಕಟ್ಟು ಅಡಿಯಲ್ಲಿ ಮಾತ್ರ ದಪ್ಪ ಆಗುವಂತ ಅನುಭವ ಬಿಟ್ಟು ಹೋಗಲಿ, ಅದು ಮಾತುಗಳು ನಾರ್ಮಲ್ ಆಗಲಿ. ವಾಯ್ಸ್ಗೆ ವಿರುದ್ಧ, ಮಾತಿಗೆ ವಿರುದ್ಧವಾಗಿ ಹೋರಾಡುವಂತ ಆ ಅಂಧಕಾರ ಶಕ್ತಿಯನ್ನು ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ನಾಲಿಗೆ ದಪ್ಪ ಆಗುವಂತ ಅನುಭವ ಬಿಟ್ಟು ಹೋಗಲಿ, ನಾರ್ಮಲ್ ಸ್ಥಿತಿಗೆ ನಾಲಿಗೆ ಬರಲಿ, ನಾಲಿಗೆ ಕಟ್ಟು ಅಳಿಯಲಿ, ನಾಲಿಗೆ ಫ್ರೀ ಆಗಲಿ, ನಾಲಿಗೆ ಫ್ರೀ ಆಗಲಿ in the name of Jesus. ಸೌಖ್ಯವನ್ನು ನಜರೇತಿನ ಯೇಸು ನಾಮದಲ್ಲಿ ನಾರಾಯಣಪ್ಪರ ಶರೀರದಲ್ಲಿ ರಿಲೀಸ್ ಮಾಡ್ತಾ ಇದ್ದಾನೆ. ವೀಕ್ನೆಸ್ ಬಿಟ್ಟು ಹೋಗಲಿ, ಶರೀರದ ವೀಕ್ನೆಸ್ ಸುಸ್ತು ಎಲ್ಲ ಬಿಟ್ಟು ಹೋಗಲಿ, ಹೊಸ ಬಲ ಹಿಡಿಯಲಿ, ಹೊಸ ಆರೋಗ್ಯ ಹಿಡಿಯಲಿ in the name of Jesus. ಯೇಸುನ ಬಾಸುಂಡೆಗಳ ಮೂಲಕ ನಾರಾಯಣಪ್ಪನವರ ಗುಣವಾಯಿತು. ಯೇಸುನ ಬಾಸುಂಡೆಗಳ ಮೂಲಕ ನಾರಾಯಣಪ್ಪನ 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 ಗುಣವಾಯಿತು. ಯೇಸುನ ಬಾಸುಂಡೆಗಳ ಮೂಲಕ ನಾರಾಯಣಪ್ಪನವರ ಗುಣವಾಯಿತು. ಯೇಸುನ ಬಾಸುಂಡೆಗಳ ಮೂಲಕ ನಾರಾಯಣಪ್ಪನ ಗುಣವಾಯಿತು. Free in the name of Jesus. Hallelujah.
Hallelujah.
ಯೇಸುವಿಗೆ ಸ್ತೋತ್ರ, ಯೇಸುವಿಗೆ ಮಹಿಮೆ, ಯೇಸುವಿಗೆ ವಂದನೆ.
ಯೇಸುವಿಗೆ ಸ್ತೋತ್ರ, ಯೇಸುವಿಗೆ ಮಹಿಮೆ, ಯೇಸುವಿಗೆ ಬಂದಲಿ.
Hallelujah, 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 hallelujah.
Hallelujah, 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 hallelujah.
ಹೇಗಾಯ್ತು ಈಗ? ವ್ಯತ್ಯಾಸ ಕಾಣ್ತದ? ವ್ಯತ್ಯಾಸ ಬಂದಿದೆ ಅಲ್ಲ? ಹೀಲಿಂಗ್ ಟಚ್ ದೇವರು ಮುಟ್ಟಿದ್ದಾನೆ, ಆಯ್ತಾ?
ಹ್ಞೂ.
ಓಕೆ.